Hi friends, welcome back to Kalavathi Kumar's kitchen. ನಾನು ಅವಲಕ್ಕಿ ಯೂಸ್ ಮಾಡ್ಕೊಂಡು ಒಂದು ಗೊಜ್ಜು ಅವಲಕ್ಕಿ ತೋರಿಸ್ತಾ ಇದ್ದೀನಿ. ನೀವು ಯಾವಾಗನ ಎಲ್ಲ ದೂರ ಪ್ರಯಾಣ ಮಾಡೋ ಹೊತ್ನಾಗ ನೀವು ಆರಾಮಾಗಿ ಈ ಥರ ಮಾಡಿಕೊಂಡು ನೀವು ತೊಗೊಂಡೋಗ್ಬೋದು. ಮನೆಗಿರೋ ಸಾಮಗ್ರಿಗಳು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸುಮಾರು ಈ ಕಪ್ಪಲ್ಲಿ ಒಂದೂವರೆ ಕಪ್ ಆಗಷ್ಟು ನಾನು ಗಟ್ಟಿ ಅವಲಕ್ಕಿ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಒಗ್ಗರಣೆಗೆಲ್ಲ ಒಣ ಕೊಬ್ಬರಿ ತುರಿ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಬೇಕಾಗುತ್ತೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಒಂದು ಎರಡು ಸ್ಪೂನ್ ಕಡಲೆಕಾಯಿ ಬೀಜ. ಇದು ಪುಳಿಯೋಗರೆ ಪೌಡರು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ನಾನು ಹುಣಸೆಹಣ್ಣು ಪ್ಯೂರಿ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ನಾನು ಹಸಿ ಕೊಬ್ಬರಿ ತುರಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಒಗ್ಗರಣೆಗೆ ನಾನು ಒಂದೆರಡು ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ, ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಮತ್ತು ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ್, ಅವಲಕ್ಕಿನ ನಾವು ಫಸ್ಟು ಮಿಕ್ಸಿಗೆ ಹಾಕ್ಕೊಂಡು ತುಂಬ ನುಣ್ಣಗೂ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಬೇಕಾಗುತ್ತೆ. ನಾನು ಕೊಬ್ಬರಿ ಒಣ ಕೊಬ್ಬರಿ ಪೌಡ್ರ್ ಮಾಡೋ ಜಾರಲ್ಲೇ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಆಗಿದೆ. ಸ್ವಲ್ಪ ತರಿ ತರಿಯಾಗಿ ನೋಡಿ, ಇಷ್ಟ ಆದರೆ ಸಾಕು ನಮಗೆ, ಅರ್ಧ ಆದರೆ ಸಾಕಾಗುತ್ತೆ. ಫಸ್ಟು ನಾವು ಅವಲಕ್ಕಿನ ತೊಳ್ಕೊಬೇಕಾಗತ್ತೆ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ವಾಶ್ ಮಾಡ್ಕೊಳ್ಳೋಣ. ಒಂದೆರಡು ಸತಿ ನಾನು ವಾಶ್ ಮಾಡ್ಕೊತೀನಿ. ಈ ಥರ ಜರಡಿ ಇರೋದ್ರಿಂದ ನೀಟಾಗಿ ನೋಡಿ ವಾಶ್ ಆಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಒಂದೆರಡು ಸತಿ ನಾನು ವಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ನೋಡಿ ನೀರು ಸೋರ್ಕೊಂಡಿದೆ ನೀಟಾಗಿ. ಇವಾಗ ಒಂದು ಬೌಲ್ಗೆ ಸೇರಿಸ್ಕೊಂಬಿಡೋಣ. ಇದೇ ನೀರಲ್ಲೇ ಅವಲಕ್ಕಿ ನೀಟಾಗಿ ನೆನೆಯುತ್ತೆ. ಒಂದು ಐದು ನಿಮಿಷ ಸ್ವಲ್ಪ ಇದೇ ನೀರಲ್ಲೇ ಸ್ವಲ್ಪ ನೆನೆಯೋಕ್ಕೆ ಬಿಟ್ಬಿಡೋಣ. ಒಂದು ತಟ್ಟೆ ಮುಚ್ಚಿಬಿಡೋಣ ನಾವು. ಫ್ರೆಂಡ್ಸ್, ಅವಲಕ್ಕಿ ನಾವು ಒಂದು ಹತ್ತು ನಿಮಿಷ ಬಿಟ್ಟಿದ್ರಲ್ಲ ವಾಶ್ ಮಾಡಿ ನೋಡಿ ನೀಟಾಗಿ ನೆಂದಿದೆ. ನೋಡಿ, ಇಷ್ಟ ಆದರೆ ನಮಗೆ ನೋಡಿ ಸಾಕು, ಪರ್ಫೆಕ್ಟಾಗಿ ನೆಂದಿದೆ ನೋಡಿ, ಉದುರುದ್ರಾಗಿದೆ. ಸರಿ, ಇದಕ್ಕೆ ನಾವು ಇವಾಗ ಏನು ಮಾಡೋಣ ಅಂದರೆ ಸ್ವಲ್ಪ ಹುಣಸೆ ರಸ ನಾನು ಡೈರೆಕ್ಟಾಗಿ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಅರಿಶಿನ ಮತ್ತು ಒಣಗಿ ಸಾರಿ ಪುಳಿಯೋಗರೆ ಪೌಡರು ಇಷ್ಟನ್ನು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ಖಾರ ಕರೆಕ್ಟಾಗಿರ್ತದೆ. ಈ ಥರ ನಾವು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅವಲಕ್ಕಿ ಒಂದೇ ನಮಗೆ ನೆನೆಯೋದು, ಪಟಾಪಟ್ ನಾವು ಗೊಜ್ಜು ಅವಲಕ್ಕಿ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಇದಕ್ಕೆ ನಾನು ಹಸಿ ಕಾಯಿ ತುರಿ ಮತ್ತು ಒಣ ಕೊಬ್ಬರಿ ಎರಡೂ ಯೂಸ್ ಮಾಡ್ತಾಯಿದ್ದೀನಿ.
ಎರಡು ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವರು ಬರೀ ಒಣ ಕೊಬ್ಬರಿ ತುರಿ ಹಾಕ್ತಾರೆ, ನಾನು ಹಸಿ ಕಾಯಿ ತುರಿನೂ ಸೇರಿಸ್ತಾ ಇದ್ದೀನಿ. ನೋಡಿ, ಎರಡೂ ನನ್ನ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೂಪರಾಗಿರುತ್ತೆ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಸಿ ಕಾಯಿ ತುರಿ ಮತ್ತು ಒಣ ಕೊಬ್ಬರಿ ಕಾಯಿ ತುರಿ ಎರಡು ಸೇರಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದೂವರೆ ಕಪ್ ಅವಲಕ್ಕಿಗೆ ನಮಗೆ ಕರೆಕ್ಟಾಗಿದೆ. ಖಾರ, ಉಪ್ಪು, ಖಾರ, ಹುಳಿ ಎಲ್ಲ ಪರ್ಫೆಕ್ಟಾಗಿದೆ. ನೀವು ಈ ಟೈಮಲ್ಲಿ ಸ್ವಲ್ಪ ಚೆಕ್ ಮಾಡಿ ನೀವು ಸೇರಿಸ್ಕೊಂಬೋದು, ಇದು ಕರೆಕ್ಟಾಗಿದೆ. ಇಷ್ಟಿದ್ರೆ ನಮಗೆ ಸಾಕು. ಈಗ ಬಾಣಲಿ ಇಟ್ಕೊಂಡು ಒಂದು ಎರಡು ಸ್ಪೂನ್ ಆಗಷ್ಟು ನಾನು ಎಣ್ಣೆ ಸೇರಿಸ್ಕೊತೀನಿ. ತುಂಬ ಎಣ್ಣೆನೂ ನಮಗೇನು ಬೇಕಾಗಲ್ಲ. ಒಗ್ಗರಣೆಗಷ್ಟೇ ಕಡಲೆಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ನಾವು ಒಗ್ಗರಣೆ ಮಾಡ್ಕೊಳಕ್ಕೆ ಸ್ವಲ್ಪ ನಮಗೆ ಎಣ್ಣೆ ಬೇಕಾಗುತ್ತೆ. ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಸಾಸಿವೆ, ಕರಿಬೇವು ಎಲ್ಲ ಹಾಕೋಣ. ನಾವು ಸ್ವಲ್ಪ ಸಾಸಿವೆ, ಕರಿಬೇವು, ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ ಅಥವಾ ಇನ್ನೊಂದು ಗುಂಡದ್ದು ಬರುತ್ತಲ್ಲ ಅದನ್ನು ಸೇರಿಸ್ಕೊಂಬೋದು ನೀವು. ಸ್ವಲ್ಪ ಕಡಲೆಕಾಯಿ ಬೀಜ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು, ಒಂದು ಎರಡು ಸ್ಪೂನ್ ಆಗಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಬಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ಕೊಂಡಿದ್ದೀನಿ ನಾನು. ಜೀರಿಗೆ ಒಂಚೂರಿದೆ, ಸಾಸಿವೆ ಜೊತೆ ಮಿಕ್ಸ್ ಆಗಿತ್ತು. ಸ್ವಲ್ಪ ನಾನು ಇಂಗು ಸೇರಿಸ್ಕೊತಾ ಇದ್ದೀನಿ, ಒಂದು ಚಿಟಿಕೆ ಆಗೋಷ್ಟು. ಯಾಕಂದರೆ ನಮಗೆ ಪುಳಿಯೋಗರೆ ಪೌಡ್ರ್ಗಳು ಇರೋದ್ರಿಂದ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಯಾಕಂದರೆ ನಾವು ಅವಲಕ್ಕಿ ಕಲಸೋದಾಗೂ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಒಂಚೂರು ಕಾಲು ಟೀ ಸ್ಪೂನ್ ಆಗೋಷ್ಟು ತೊಗೊತಾ ಇದ್ದೀನಿ. ಯಾಕಂದರೆ ನಾವು ಅವಲಕ್ಕಿಗೆ ಆಲ್ರೆಡಿ ಸೇರಿಸಿರೋದ್ರಿಂದ ಸ್ವಲ್ಪ ಸೇರಿಸ್ಕೊಂಡು ನೋಡಿ ರೆಡಿಯಾಗಿದೆ. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮನೇಲಿ ನಾನು ಯಾವ ಥರ ಮಾಡ್ತೀನಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಕಲಸಿಟ್ಕೊಂಡಿದ್ದೀನಲ್ಲ, ಅದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಥರ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪು, ಖಾರ, ಹುಳಿ, ಸಿಹಿ, ಬೆಲ್ಲದ ಅಂಶ ಎಲ್ಲನೂ ಸೇರಿರೋದ್ರಿಂದ ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ.
ಇಷ್ಟ ಆದರೆ ನಮಗೆ ಸಾಕು. ಬಿಸಿ ಮಾಡಿಕೊಂಡ್ರೆ ನಮಗೆ ಒಗ್ಗರಣೆ ಒಂದು ಹಾಕಿ ಇಟ್ಕೊಂಬಿಟ್ರೆ ನಮಗೆ ಸಾಕಾಗುತ್ತೆ. ಸಿಂಪಲಾಗಿ ಈಸಿಯಾಗಿರೋ ಒಂದು ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ. ಉಪ್ಪು ಖಾರ ಸ್ವಲ್ಪ ನಾವು ಚೆಕ್ ಮಾಡ್ಕೋಣ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ಒಂಚೂರು, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು. ಸಿಂಪಲಾಗಿ ಈಸಿಯಾಗಿರೋ ಒಂದು ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ. ಉಪವಾಸ ಮಾಡೋರು, ಫಾಸ್ಟಿಂಗ್ ಇರೋರಿಗೆಲ್ಲ ತುಂಬ ಒಳ್ಳೆ ಹೆಲ್ತಿ ಇದು. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ರೆಡಿಯಾಗಿದೆ. ಸಿಂಪಲಾಗಿ ಈಸಿಯಾಗಿರೋ ಒಂದು ಗೊಜ್ಜು ಅವಲಕ್ಕಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಗೊಜ್ಜು ಅವಲಕ್ಕಿ. ನಮ್ಮನೇಲಿ ಯಾವ ಥರ ನಾನು ಮಾಡ್ತೀನಿ ಅದನ್ನು ನಿಮಗೆ ಒಂದ್ಸತಿ ತೋರಿಸಿದ್ದೀನಿ. ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.